ನಮಸ್ಕಾರ. ಹೆಣ್ಣಿನ ಬದುಕನ್ನು ನಾವು ನೋಡಿದಾಗ ಬಹಳಷ್ಟು ವಿಚಿತ್ರ ಅನ್ನಿಸ್ತದೆ. ಹುಟ್ಟಿದ ಮನೆ ಬಿಡಬೇಕು, ಕೊಟ್ಟ ಮನೆಗೆ ಹೋಗಬೇಕು, ಕೊಟ್ಟ ಮನೆಯನ್ನು ತನ್ನದಾಗಿಸಿಕೊಂಡು ಬದಲಾಯಿಸ್ಬೇಕಾಗ್ತದೆ. ಅಲ್ಲೇ ಒಂದು ತನ್ನ ಗೂಡನ್ನು ಕಟ್ಟಿಕೊಂಡು ತನ್ನದೇ ಆದ ಒಂದು ಗೂಡನ್ನು ನಿರ್ಮಿಸುವ ಹೊಣೆ ಹೆಣ್ಣಿಗಿದೆ. ಮತ್ತು ಹೆಣ್ಣಿನ ಮನಸ್ಸು ಕೂಡ ಬಹಳ ಅದ್ಭುತ. ಯಾಕಂದ್ರೆ ತವ್ರ ಮನೆಗೆ ಹೋದ್ರೂ ಹೊರಗಿನವಳೆ, ಮೊದಲು ಮೊದಲಿಗೆ ಗಂಡನ ಮನೆಗೂ ಹೊರಗಿನವಳೆ. ಅಲ್ಲಿ ಕೊಟ್ಟಿವ ನಿನಗ ನಿನ್ನ ಮನೆ ಇದಲ್ಲ ಅದು ಅಂತ ಅವ್ರು ಹೇಳ್ತಾರೆ ತವ್ರ ಮನೆಯವರು. ಮದುವೆಯಾದ ವರ್ಷದಲ್ಲಿ ಕೆಲವು ವರ್ಷಗಳವರೆಗೆ ಗಂಡನ ಮನೆಯವರು ಕೂಡ ಪರಿಪೂರ್ಣವಾಗಿ ಆ ಮನೆಯೊಳಗಡೆ ಏನು ಗೌರವ ಸೇರ್ ಕೊಡಬೇಕು ಅದನ್ನು ಕೊಡೋದಿಲ್ಲ. ಅಲ್ಲಿ ಹೆಣ್ಣು ಆ ಮನೆಯಲ್ಲಿ ತನ್ನ ಸ್ಥಾನವನ್ನು ತಾನು ಗಳಿಸ್ಬೇಕಾಗ್ತದೆ, ಗಳಿಸಿ ತನ್ನ ಮನೆಯಾಗಿ ಮಾಡಿಕೊಳ್ಬೇಕಾಗ್ತದೆ. ಮತ್ತು ಇನ್ನೊಂದು ಸಂದರ್ಭ ಏನಂದರೆ, ಹೆಣ್ಣು ತವ್ರ ಮನೆಯೊಳಗಡೆ ತಂದೆ ತಾಯಿ ಇರುವವರೆಗೂ ಹಬ್ಬ ಹರಿದಿನಗಳು ಮತ್ತು ಏನಾದರೂ ಕಾರ್ಯಕ್ರಮಗಳು ಬಂದು ಅಂದ್ರೆ ನೆನಪಾಗ್ತಾರೆ. ಮಗಳಿಗೆ ಕರ್ಕೊಂಬರ್ಬೇಕು ಅಂತೇಳಿ ಅವರು ಚಡಪಡಿಸ್ತಾರೆ. ತಂದೆ ತಾಯಿಗಳು ಇರುವವರೆಗೂ ಅಣ್ಣ ತಮ್ಮಂದಿರಲ್ಲಿ ಕೆಲವರು ಇರ್ತಾರೆ, ಅಕ್ಕ ತಂಗಿಯರನ್ನು ತುಂಬ ಕಾಳಜಿ ಮಾಡ್ತಾರೆ, ಗೌರವಿಸ್ತಾರೆ, ಎಲ್ಲ ಕಾರ್ಯಕ್ರಮಕ್ಕೂ ಅವರನ್ನು ಕರೆಸ್ತಾರೆ. ಕೆಲವರು ಇರ್ತಾರೆ, ಬಂದ್ರು ಬರ್ರಿ ಬಿಟ್ರು ಬಿಡ್ರಿ, ಹೇಳೋ ಪದ್ಧತಿ ನಾವು ಹೇಳ್ತೀವಿ ಅಂತಾರೆ. ಈ ರೀತಿಯಾಗಿ ಹೆಣ್ಣು ಅನ್ನೋದು ಕೊಟ್ಟ ಮನೆಗೆ ಬಂದ ನಂತರ ಆ ಸ್ವಂತ ತವರ ಮನೆಯಲ್ಲಿ ನೆನಪಾಗೋದು ಹಬ್ಬ ಹರಿದಿನಗಳಿಗೆ, ಉತ್ತಮವಾದ ಕಾರ್ಯಕ್ರಮಗಳಿದ್ದಾಗ. ಅದೇ ಗಂಡನ ಮನ್ಯಾಗ ಕೆಲಸಗಳಿದ್ದು ಅಂದ್ರೆ ನೆನಪಾಗ್ತದೆ ಮೊದಲಿಗೆ, ಆರಂಭದಲ್ಲಿ. ಮೊದಲಿಗೆ ಯಾಕಂದ್ರೆ ಜೀವನ ಪೂರ್ತಿನೂ ಗಂಡಗೂ ಕೆಲಸಗಳಿದ್ದು ಅಂದ್ರೆ, ಮನೆಯಲ್ಲಿನ ಕೆಲಸಗಳು ಹೆಚ್ಚಿಗಿದ್ದು ಅಂದ್ರೆ ಹೇಳ್ತಾನೆ, ನೀ ತವ್ರ ಮನೆಗೆ ಹೋಗ್ಬೇಡ, ಕೆಲಸ ಭಾಳ ಅವ. ಮುಂದೆ ಮಕ್ಕಳನ್ನು ಹೇಳ್ತಾವ, ಅವ ನೀ ಕೆಲಸ ಈಗ ಮನೆ ಕೆಲಸ ಭಾಳ ಅವ, ನೀ ಹೋಗ ಹೋಗ್ಬೇಡ.
ಈ ರೀತಿಯಾದಂಥ ಒಂದು ವ್ಯತ್ಯಾಸ ಇವ್ರಿಗೆ ನೆನಪಾಗೋದು ಕೆಲಸ ಇದ್ದಾಗ, ಅವ್ರಿಗೆ ನೆನಪಾಗೋದು ಹಬ್ಬ ಹರಿದಿನಗಳಲ್ಲಿ, ಕಾರ್ಯಕ್ರಮಗಳಲ್ಲಿ. ಆದರೆ ಹೆಣ್ಣು ಏನು ಮಾಡ್ತಾಳೆ ಅಂದರೆ ಒಂದು ಚಮತ್ಕಾರವನ್ನು ಮಾಡ್ತಾಳೆ. ಅವಳು ತಾನು ಬಂದಂಥ ಮನೆಯನ್ನು ತನ್ನದಾಗಿಸ್ಕೊಳ್ತಾಳೆ, ಅಲ್ಲೇ ಒಂದು ತನ್ನ ಮನೆಯನ್ನು ನಿರ್ಮಿಸ್ಕೊಳ್ತಾಳೆ. ಗೂಡನ್ನು ಕಟ್ಟುವ ಕೆಲಸ ಹೆಣ್ಣಿದ್ದ ಹೆಣ್ಣಿನದು. ಒಂದು ಸಣ್ಣದಾದ ತಂದೆ ಗೂಡನ್ನು ಕಟ್ತಾಳೆ. ಗಂಡ, ಮಕ್ಕಳು, ಅತ್ತೆ, ಮಾವ ಎಲ್ಲರನ್ನು ತಗೊಂಡು ಹೋಗ್ತಿರ್ತಾಳೆ. ಆಗ ಮಕ್ಕಳು ಬಂದು ಮೊಮ್ಮಕ್ಕಳು ಬರೋ ಟೈಮ್ನ್ಯಾಗ ಅವಾಗ ಮನೆ ನಂದು ಅನ್ಸೋಕೆ ಶುರುವಾಗ್ತದೆ ಹೆಣ್ಣಿಗೆ. ಈ ಮನೆ ನಂದು, ಆ ಮನೆಯಲ್ಲಿ ಸಿಗಬೇಕಾದಂಥ ಗೌರವಗಳು ಸಿಗಕ್ಕೆ ಶುರುವಾಗ್ತವೆ. ಅಲ್ಲಿ ಹುಟ್ಟಿದ್ರೂ ಕೂಡ ಹೊರಗಿನವಳೆ, ಇಲ್ಲಿ ಹುಟ್ಟಲಿಲ್ಲ ಅಂದರೂ ಕೂಡ ಇಲ್ಲಿ ಒಳಗಿನವಳೆ. ಈ ರೀತಿಯಾದಂಥ ಒಂದು ಪರಿವರ್ತನೆ ಆ ಹೆಣ್ಣಿನಲ್ಲಿ ಆಗ್ತದೆ, ಆ ಹೆಣ್ಣಿನ ಮೂಲಕ ಆಗ್ತದೆ. ಪ್ರತಿಯೊಂದು ಹೆಣ್ಣಿನ ಜೀವನವೂ ಹಿಂಗೆ. ನಮ್ಮ ಪಿತೃ ಪ್ರಧಾನ ಕುಟುಂಬದ ವ್ಯವಸ್ಥೆ ಎಲ್ಲಿದೆ ಅಲ್ಲೆಲ್ಲ ಕಡೆ ಹಿಂಗೆ ಬಿಟ್ಟು ಬರಬೇಕು, ಇಲ್ಲಿ ಕಟ್ಕೋಬೇಕು. ತನ್ನ ಕುಟುಂಬವನ್ನು ಕಟ್ಟುವ ಕೆಲಸ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾಳೆ. ಆದರೆ ಕೆಲವೊಬ್ಬರು ಕೆಲವೊಂದು ಸಂದರ್ಭದಲ್ಲಿ ಎಡವಿ ಬೀಳ್ತಾರೆ. ಹಿರಿಯರನ್ನ ಒಂದಿಷ್ಟು ತೊಗೊಂಡು ಹೋಗ್ಬೇಕಾಗಿರ್ತದ, ತೊಗೊಂಡು ಹೋಗೋದಿಲ್ಲ, ಎಡವಿ ಬೀಳ್ತಾರೆ. ಆ ಕೆಲಸ ಆಗಬಾರ್ದು. ತವ್ರ ಮನೆಯಲ್ಲಿರ್ತಕ್ಕಂಥ ತಂದೆ ತಾಯಿನೇ ತಂದೆ ತಾಯಿ ಅಲ್ಲ, ಗಂಡನ ಮನೆಯಲ್ಲಿರ್ತಕ್ಕಂಥ ಅತ್ತೆ ಮಾವನೂ ಕೂಡ ತಂದೆ ತಾಯಿಯಂತೆ ಸ್ವಲ್ಪ ನೋಡಿಕೊಳ್ಳುವ ಭಾವ ಬರಬೇಕು. ಈ ಭಾವದಿಂದಾಗಿ ಏನಾಗ್ತದಂದ್ರೆ ಆ ಕುಟುಂಬದಲ್ಲಿ ಒಂದು ಸುಮಧುರ ಬಾಂಧವ್ಯಗಳು ನಿರ್ಮಾಣ ಆಗ್ತದೆ. ಹೆಣ್ಣು ಬಹಳಷ್ಟು ನೋವನ್ನು ಅನುಭವಿಸ್ತಾರೆ. ಆ ಮನೆಯಿಂದ ಈ ಮನೆಗೆ ಬಂದು ಹೊಂದಾಣಿಕೆ ಆಗುವಂಥ ಸಂದರ್ಭಗಳಲ್ಲಿ ಆ ನೋವಿನ ಕುಲುಮೆಯಲ್ಲಿ ಬೇಯ್ದು ಕೂಡ ಸುಂದರವಾದ ವ್ಯಕ್ತಿತ್ವವನ್ನು ನಿರ್ಮಿಸಿಕೊಂಡು ಸುಂದರವಾದ ಕುಟುಂಬಕ್ಕೆ ಬುನಾದಿ ಆಗ್ತಾಳಕಿ.
ಅಂತ ಹೆಣ್ಣಿನ ಬಗ್ಗೆ ನಮ್ಮ ನಿಮ್ಮೆಲ್ಲರಲ್ಲಿ ಗೌರವದ ಭಾವನೆ ಇರಬೇಕಾಗ್ತದೆ. ಮತ್ತು ಯಾವಾಗ ಆ ಹೆಣ್ಣಿಗೆ ಇದು ಕುಟುಂಬ ನಂದು ಅಂತ ಬಂತು ಅಂದ್ರೆ ತವ್ರ ಮನೆ ಮೇಲಿನ ವ್ಯಾಮೋಹ ಕಡಿಮೆ ಆಗಕ್ಕೆ ಶುರುವಾಗಿಬಿಡ್ತದೆ. ಇದು ನನ್ನ ಕುಟುಂಬ ಬಂತು ಅಂದ್ರೆ ಅವಾಗ ಆ ತವ್ರ ಮನೆ ಮೇಲಿನ ಏನು ವ್ಯಾಮೋಹ ಇರ್ತದಲ್ಲ, ಅದು ಕಡಿಮೆ ಆಗಕ್ಕೆ ಶುರು ಆಗ್ತದೆ. ಈ ನಂದು ಅಂತ ಬರ್ಬೇಕಂದ್ರೆ ಈ ಕುಟುಂಬದಲ್ಲಿ ಇರ್ತಕ್ಕಂಥ ಆಕೆಯ ಪತಿಯಾದವನು ಆಕೆಗೆ ಸರಿಯಾದ ಸಹಕಾರವನ್ನು ನೀಡಿ, ಸರಿಯಾದ ಮಾರ್ಗದರ್ಶನ ಮಾಡಿ ಆಕೆಯನ್ನು ಕೈ ಹಿಡಿದು ಕರ್ಕೊಂಡು ಹೋಗ್ಬೇಕಾಗ್ತದೆ. ಮದುವೆಯಾಗ ಕೈ ಹಿಡಿದಾರಂದ್ರೆ ಸುಮ್ಮನೆ ಅಲ್ಲದು, ಜೀವನ ಪೂರ್ತಿ ಕೈ ಹಿಡಿದು ಕರ್ಕೊಂಡು ಹೋಗ್ಬೇಕಾಗಿರ್ತದೆ. ಆ ಹೊಣೆಗಾರಿಕೆ ಕೂಡ ಗಂಡನಿಗಿದೆ. ಆಕೆ ಎಲ್ಲಿ ಇಡಿಬೀಳಾರ್ದಂಗೆ ಸುರಕ್ಷಿತವಾಗಿ ಸಾಗುವಂತೆ ಈತ ಬೆಂಬಲವನ್ನು ನೀಡಬೇಕಾಗ್ತದೆ. ಹಂಗಾದಾಗ ಮಾತ್ರ ಆ ಹೆಣ್ಣಿಗೆ ಆದಷ್ಟು ಬೇಗನೆ ಇದು ನನ್ನ ಮನೆ ಅನ್ನುವ ಭಾವ ಉಂಟಾಗ್ತದೆ. ಧನ್ಯವಾದಗಳು.